ನಮಸ್ತೆ friends, welcome to Ashwini Kanasu Vlog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋ ತುಂಬಾ ತುಂಬ ಹೆಣ್ಮಕ್ಳಿಗೆ ಆಗುತ್ತಾ ಆಗಲ್ವ ನಮ್ಗೆ ಗೊತ್ತಿಲ್ಲ ಫ್ರೆಂಡ್ಸ್. ಅದು ಆಗ್ಬೋದು ಅಂತ ನನ್ನ ಅನಿಸಿಕೆ. ತುಂಬ ಜನಕ್ಕೆ ಕಾಡ್ತಾ ಇರುವಂಥ ಒಂದು ಸಮಸ್ಯೆ ಅಂದರೆ ಬ್ಯೂಟಿ ಬಗ್ಗೆ ಕಾಡ್ತಾ ಇರೋ ಒಂದು ಸಮಸ್ಯೆಗೆ ನನ್ನ ಹತ್ರ ಒಂದು ಪರಿಹಾರ ಇದೆ. ಅದನ್ನು ನಾನು ನಿಮಗೆ ಆದರೆ ನೀವು ಟ್ರೈ ಮಾಡಿ ಖಂಡಿತ, ಇಲ್ಲ ಅಂದರೆ ಬೇಡ. ಅದು ನಿಮಗೆ ಸಂಬಂಧಪಟ್ಟಿದ್ದು, ನಾನು ತೋರಿಸೋದು, ನೀವು ಹಾಕೊಳ್ಳೋದು ಬಿಡೋದು ಎಲ್ಲ ನಿಮಗೆ ಬಿಟ್ಟಿದ್ದು. ಆದರೆ ನನ್ನ ಒಂದು ಬ್ಯೂಟಿ ಸೀಕ್ರೆಟ್ ನಿಮ್ಮ ಹತ್ರ ತಿಳಿಸ್ಕೊಡ್ತೀನಿ. ಯಾಕೆ ಅಂದರೆ ನಾನು ನನ್ನ ಈ ಬ್ಯೂಟಿ ಮುಖಕ್ಕೆ ಏನು ಟ್ರೈ ಮಾಡ್ತೀನಿ ಅಂತ ನಾನು ನಿಮ್ಗೆ ಹೇಳ್ತೀನಿ. ನನಗೆ ಫ್ರೆಂಡ್ಸ್ ಚಿಕ್ಕ ವಯಸ್ಸಿಂದ ಅದನ್ನೇ ಹಾಕೋದು ನಾನು, ಅದು ಬಿಟ್ಟು ಇನ್ಯಾವುದನ್ನು ನನ್ನ ಸ್ಕಿನ್ಗೆ ಅಪ್ಲೈ ಮಾಡಲ್ಲ. ನನಗೆ ಯಾವುದು ಸೂಟಬಲ್ ಆಗಲ್ಲ. ಯಾವುದು ಈಗ ಫ್ರೆಂಡ್ಸು ನಮ್ಮ ಬ್ಯೂಟಿಗೆ ಏನು ಕ್ರೀಮ್ಗಳು ಬಂದಿಲ್ಲ ಅಂತ ಹೇಳ್ತೀರಾ. 10 ರೂಪಾಯಿಂದ ಹಿಡಿದು ಲಕ್ಷಾಂತರ ರೂಪಾಯಿ ಗಂಟಲು ಬೆಲೆ ಬಾಳುವಂಥ ಬ್ಯೂಟಿ ಸೀಕ್ರೆಟ್ಗಳಿದ್ದಾವೆ, ಬ್ಯೂಟಿ ಟಿಪ್ಸ್ಗಳಿದ್ದಾವೆ. ಏನೆಲ್ಲ ಟ್ರೈ ಮಾಡ್ತಾರೆ, ಏನೆಲ್ಲ ಟ್ರೈ ಮಾಡ್ತಾರೆ ನಿಮಗೆ ಗೊತ್ತಿರೋ ವಿಷಯ. ಆಲ್ಮೋಸ್ಟು ನೀವುಗಳು ಟ್ರೈ ಮಾಡ್ತಾ ಇರ್ತೀರ. ಯಾಕಂದರೆ ಯಾವ ಹೆಣ್ಮಕ್ಳಿಗೆ ನಮ್ಮ ಮುಖ ಸೌಂದರ್ಯ ಚೆನ್ನಾಗಿರ್ಬೋದು ಅಂತ ಯಾವ ಹೆಣ್ಮಕ್ಳಿಗೆ ಅನ್ಸಲ್ಲ ಹೇಳಿ? ಖಂಡಿತ ಪ್ರತಿಯೊಂದು ಹೆಣ್ಮಕ್ಳಿಗೂ ಅನಿಸೇ ಇರುತ್ತೆ, ನಾವು ಚೆನ್ನಾಗಿ ಕಾಣಬೇಕು, ನಮ್ಮ ಸ್ಕಿನ್ನಲ್ಲಿ ಪಿಂಪಲ್ಸ್ ಇರಬಾರ್ದು, ಆಮೇಲೆ ರೆಡ್ ಮಾರ್ಕ್ ಇದು ಬ್ಲ್ಯಾಕ್ ಮಾರ್ಕ್ ಇರಬಾರ್ದು, ಮತ್ತು ಹಾಗೆ ಯಾವಾಗಲೂ ನಮ್ಮ ಮುಖದಲ್ಲಿ ಗ್ಲೋ ಸ್ಕಿನ್ ಇರಬೇಕು, ಚೆನ್ನಾಗಿ ಕಾಣಿಸ್ಬೇಕು ನಾವು ಅಂತ ಪ್ರತಿಯೊಂದು ಹೆಣ್ಮಕ್ಳು ದಿನ ಒಂದೊಂದು ಒಂದೊಂದು ನಾವು ಟ್ರೈ ಮಾಡ್ತಾ ಇರ್ತೀವಿ. ನಾವು ಹೆಣ್ಮಕ್ಳೇ ಅಷ್ಟು ಯಾವುದ್ರಲ್ಲಿ ಇಲ್ಲ ಅನ್ನೋಂಗಿಲ್ಲ, ಪ್ರತಿಯೊಂದು ಟ್ರೈ ಮಾಡ್ತಾನೆ ಇರ್ತೀವಿ. ಅದೊಂದು ವಾರ ಮಾಡ್ತೀವಿ, ಇದೊಂದು ವಾರ ಮಾಡ್ತೀವಿ, ಇದನ್ನೆಲ್ಲ ಮಾಡ್ತಾ ಇರ್ತೀವಿ. ಆದರೂ ನಮ್ಮ ಸ್ಕಿನ್ನು ಗ್ಲೋ ಬರಲ್ಲ. ಆದರೂ ಕೆಲವ್ರಿಗೆ ಪಿಂಪಲ್ಸ್ ಬರ್ತಾ ಇರುತ್ತೆ, ಆಮೇಲೆ ಮುಖ ಎಲ್ಲ ಒಂಥರ ಸೊಕ್ಕು ಕೊಡ್ದಂಗೆ ಆಗ್ತಾ ಇರುತ್ತೆ. ಇದೆಲ್ಲ ಒಂದೊಂದನ್ನು ಇರುತ್ತೆ. ಆದರೆ ನನ್ನ ಒಂದು ಸ್ಕಿನ್ನಲ್ಲಿ ನಾನು ಆಲ್ಮೋಸ್ಟು ಮೊಬೈಲ್ ನೋಡಿ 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 ಈ ಡಾರ್ಕ್ ಸರ್ಕಲ್ ಅನ್ನೋದು ತೊಗೊಂಡ್ಬಿಟ್ಟಿದ್ದೀನಿ. ಇದೊಂದೇ ಫ್ರೆಂಡ್ಸ್ ನನಗೆ ಒಂದು ಸ್ವಲ್ಪ ಇದಾಗಿರೋದು. ಇನ್ನೆಲ್ಲ ಎಲ್ಲೋದ್ರು ನನಗೆ ಇಲ್ಲಿವರೆಗೂ, ನನಗಿವಾಗ 35 ವರ್ಷ, 35 ವರ್ಷದಿಂದ ನನಗೆ ಒಂದೇ ಒಂದು ಪಿಂಪಲ್ ಇಲ್ಲಿವರೆಗೂ ಬಂದಿಲ್ಲ. ನನಗೆ ಇಲ್ಲೊಂದು ಮಾರ್ಕ್ ಬರುತ್ತೆ ಫ್ರೆಂಡ್ಸ್, ಇಲ್ಲಿ ಒಂದು ಚಿಕ್ಕದು ಒಂದು ಗುಳ್ಳೆ ಇದೆ. ಇದು ಏನಾಯ್ತು ಅಂದರೆ ಅಮಾವಾಸ್ಯೆ ದಿನ ಒಂಥರ ದೃಷ್ಟಿ ಆದ ದಿನ ಇಷ್ಟು ದಪ್ಪ ಕಾಣಿಸ್ತಿದೆ. ಆ ವಿಡಿಯೋನ ನಾನು ನಿಮ್ಗೆ ಅಪ್ಲೋಡ್ ಮಾಡೇ ಮಾಡ್ತೀನಿ ದಪ್ಪ ಆದಾಗ, ಯಾವಾಗ ನಂಗೆ ದಪ್ಪ ಆಗಿದೆ ಅಂತ. ಕರೆಕ್ಟಾಗಿ ಫ್ರೆಂಡ್ಸು ಈ ಜಾಗದಲ್ಲಿ ಬರುತ್ತೆ ಫ್ರೆಂಡ್ಸ್ ಅದು ನನಗೆ ಅಮಾವಾಸ್ಯೆ ಅಥವಾ ಪೌರ್ಣಮಿ, ಇಲ್ಲಾಂದರೆ ತೀರಾ ನನಗೆ ಫುಲ್ ಸ್ಟ್ರೈನ್ ಆಗ್ತಾಯಿದೆ ಅಂದಾಗ ಇಲ್ಲೊಂದು ಬರುತ್ತೆ. ಅದು ಸಂಜೆ ಬರುತ್ತೆ, ಬೆಳಗ್ಗೆ ಹೋಗ್ಬಿಡುತ್ತೆ. ಅಷ್ಟು ಬಿಟ್ಟರೆ ಈ ಬ್ಯೂಟಿಫುಲ್ಗೆ ಇವತ್ತುವರೆಗೂ ಒಂದು ಸುಕ್ಕಿಲ್ಲ, ಒಂದು ಇದಿಲ್ಲ, ಏನಿಲ್ಲ. ಏನಪ್ಪ ಸೀಕ್ರೆಟ್ ಇಷ್ಟೊಂದು ಕೊರಿತಾ ಇದ್ದಾಳೆ ಅಂತೀರಾ? ನಮ್ಮ ಸಾಂಪ್ರದಾಯ, ಸಾರಿ ಒಂಚೂರು ಬಾಯಿ ತೊದಲಿಸ್ತಿದೆ, ದಯವಿಟ್ಟು ಕ್ಷಮೆ ಇರಲಿ.
ಯಾವುದಂತ ತೋರಿಸ್ಲಾ ಫ್ರೆಂಡ್ಸ್? ವಿಭೂತಿ ಫ್ರೆಂಡ್ಸ್. ಈ ವಿಭೂತಿಯಿಂದ ನಮ್ಮ ವೀರಶೈವ ಲಿಂಗಾಯತರಿಗೆ ತುಂಬಾ ಶ್ರೇಷ್ಠವಾದಂಥ ಒಂದು ವಿಭೂತಿ ಇದು. ಇದರಿಂದ ತುಂಬಾ ಪ್ರಯೋಜನಗಳಿದ್ದಾವೆ. ನಿಜವಾಗ್ಲೂ ಒಂದು ಸಲ ನೀವು ಟ್ರೈ ಮಾಡಿ, ಖಂಡಿತ ನಿಮಗೆ ಪಿಂಪಲ್ಸ್ ಆಗಲಿ ಅಥವಾ ನಿಮ್ಮ ಸ್ಕಿನ್ನಲ್ಲಿ ಯಾವುದೇ ಥರ ಕಲೆಗಳಿದ್ರೂ ಖಂಡಿತ ಹೋಗುತ್ತೆ. ಯಾಕಂದರೆ ಈ ವಿಭೂತಿಯಲ್ಲಿ ಅಂಥ ಶಕ್ತಿ ಇದೆ ಫ್ರೆಂಡ್ಸ್. ವಿಭೂತಿ ಅನ್ನೋದು ಬರೀ ನಾವು ಮನೆಗೆ 3 ಬಟ್ಟು ವಿಭೂತಿ ಇಟ್ಕೋತೀವಲ್ಲ ಅದಲ್ಲ, ಇದು ನಮ್ಮ ಆಯುರ್ವೇದಿಕದಲ್ಲೂ ತುಂಬಾ ಇದಿದೆ. ಮತ್ತು ಹಾಗೆ ನಮ್ಮ ಸಾಂಸ್ಕೃತಿಕ ಇದನ್ನು ಎತ್ತಿಡಿಯುವಂಥದ್ದು ವಿಭೂತಿ. ನಾವು ಲಿಂಗಾಯತರ ಹೆಣ್ಮಕ್ಳು ಇದರಲ್ಲಿ 3 ಬಟ್ಟು ವಿಭೂತಿ ಎಳೆದು ಒಂದು ಮಧ್ಯಕ್ಕೆ ಒಂಚೂರು ಕುಂಕುಮ ಇಟ್ಟರೆ ಆಹಾ, ಸಾಕ್ಷಾತ್ ಶಿವನೇ ಮೆಚ್ತಾನೆ, ಆ ಥರ ಇರುತ್ತೆ. ಆದರೆ ಈ ವಿಭೂತಿ ಸೀಕ್ರೆಟ್ ತುಂಬಾ ಇದೆ ಫ್ರೆಂಡ್ಸ್. ನನ್ನ ಒಂದು ಈ ಸ್ಕಿನ್ಗೆ ಸೇಫ್ಟಿ ಎಲ್ಲ ಈ ನಮ್ಮ ವಿಭೂತಿ ಫ್ರೆಂಡ್ಸ್. ಈ ವಿಭೂತಿನ ನಾನು ಚಿಕ್ಕ ವಯಸ್ಸಿಂದ ಫ್ರೆಂಡ್ಸ್, ನಮಗೆ ಅವಾಗ ತುಂಬ ಬಡಸ್ತನ ಅನ್ನೋದಕ್ಕಿಂತನೂ ಚೆನ್ನಾಗೇ ಇದ್ವಿ. ಆದರೆ ನಮಗೆ ಇದನ್ನೆಲ್ಲ ಹಾಕೋಕೆ ಬಿಡ್ತಿದ್ದಿಲ್ಲ ಅವಾಗ, ಅದನ್ನೆಲ್ಲ ತೊಗೊಳಕ್ಕೂ ಆಗ್ತಿದ್ದಿಲ್ಲ. ನನ್ನಮ್ಮ ಬೆಳಿಗ್ಗೆ ಎದ್ದು ವಿಭೂತಿ ಇಟ್ಟು ಮುಖಕ್ಕೆಲ್ಲ ವಿಭೂತಿ ಹಚ್ಚಿ 2 ಜಡೆ ಹಾಕಿ ಸ್ಕೂಲಿಗೆ ಕಳಿಸ್ತಿದ್ರು. ಅದೊಂಥರ ಆವಾಗ ನಾನು ಹೇಗಿದ್ದೆ ಗೊತ್ತಾ ಫ್ರೆಂಡ್ಸು, ಅಷ್ಟು ಚೆನ್ನಾಗಿದೆ ನನ್ನ ಸ್ಕಿನ್. ಇದು ಈ ವಿಭೂತಿಗೆ ನನ್ನ ಸ್ಕಿನ್ ಟಚ್ ಆಗಿಬಿಟ್ಟಿದೆ. ನನಗೆ ಒಂದು ಪೌಡ್ರ್ ಹಾಕಲಿ, ಬೇರೆ ಕ್ರೀಮ್ ಹಾಕಲಿ, ಏನಾರು ಹಾಕ್ಬಿಟ್ರೆ ಆದ ತಕ್ಷಣ ನನ್ನ ಮುಖ ಫುಲ್ ಕಪ್ಪಾಗ್ಬಿಡುತ್ತೆ. ನನಗೆ ಅದ್ಯಾವುದು ಸೂಟಬಲ್ ಅನಿಸಲ್ಲ. ವಿಭೂತಿ ಹಾಕಿದ್ರೇ ನನ್ನ ಮುಖಕ್ಕೆ ಸೂಟಬಲ್ ಅನಿಸೋದು. ನಮ್ಮ ಮನೇಲಿ ಯಾವತ್ತು ನಾನು ಯೂಸ್ ಮಾಡೋ ನನ್ನ ಬ್ಯೂಟಿ ಸೀಕ್ರೆಟ್ ಇದೇನೆ ಫ್ರೆಂಡ್ಸ್, ವಿಭೂತಿ. ಇದನ್ನು ಹೇಗೆ ಅಂದರೆ ರಾತ್ರಿ, ಕೆಲವರು ಬೆಳಗ್ಗೆ ಹಾಕೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ರಾತ್ರಿ ಹೊತ್ತು ನೀವು ಊಟ ಎಲ್ಲ ಆದಮೇಲೆ ವಿಭೂತಿನ ನೀಟಾಗಿ ಈ ಥರ ತಗೊಂಡು ನೋಡಿ, ನಾವು ಈ ಥರ ಮಾಡಿಕೊಂಡು ನಮ್ಮ ಸ್ಕಿನ್ಗೆ ಅಪ್ಲೈ ಮಾಡಿಕೊಂಡು ರಾತ್ರಿ ಹೊತ್ತು ಮಲಗೋದ್ರಿಂದ ತುಂಬಾ ಎಫೆಕ್ಟ್ ಇದೆ. ಮತ್ತು ಇದು ಕೆಟ್ಟ ದೃಷ್ಟಿ, ನಾವು ವಿಭೂತಿ ಹಾಕೋದ್ರಿಂದ ಫ್ರೆಂಡ್ಸು ನಮಗೆ ಬೇಗ ದೃಷ್ಟಿ ಆಗಲ್ಲ, ಮತ್ತು ಹಾಗೆ ಕೆಟ್ಟ ಜನರ ಕಣ್ಣು ಬೀಳಲ್ಲ, ಮತ್ತು ಹಾಗೆ ನಮ್ಮ ಸೌಂದರ್ಯಕ್ಕೆ ಯಾವುದೇ ಸೈಡ್ ಎಫೆಕ್ಟ್ ಅಂತೂ ಖಂಡಿತ ಇಲ್ಲ ಫ್ರೆಂಡ್ಸ್. ವಿಭೂತಿಯಿಂದ ಒಂದು ಯಾಕಂದರೆ ಯಾವ್ಯಾವುದೋ ಪ್ರಾಡಕ್ಟ್ಗಳನ್ನ ನೀವು ಹಾಕಿ ಸ್ಕಿನ್ ಹಾಳು ಮಾಡ್ಕೊತೀರ, ಆದರೆ ರಾತ್ರಿ ಟೈಮು ಮಲಗಬೇಕಾದ್ರೆ ವಿಭೂತಿನ ಮುಖ ತೊಳೆದ್ಬಿಟ್ಟು ಮುಖಕ್ಕೆ ನೀಟಾಗಿ ಸುತ್ತಲೂ ಅಪ್ಲೈ ಮಾಡಿಬಿಟ್ಟು, ನೀವು ಪೌಡ್ರನ್ನ ಅಪ್ಲೈ ಮಾಡ್ಕೋತೀರಲ್ಲ ಆ ಥರ ಫುಲ್ ಅಪ್ಲೈ ಮಾಡಿಕೊಂಡು ಒಂದು ವಾರ ಕಂಟಿನ್ಯೂ ಮಾಡ್ಕೊಳ್ಳಿ. ನಿಮ್ಮ ಸ್ಕಿನ್ನಲ್ಲಿ ಪಿಂಪಲ್ಸ್ ಬಂದರೆ ಬೇಕಾದ್ರೆ ನನಗೆ ಬಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಪಿಂಪಲ್ಸ್ ಬರಲ್ಲ, ಆಮೇಲೆ ಡಾರ್ಕ್ ಸರ್ಕಲ್ಗಳಿರಲ್ಲ, ಮತ್ತು ಮುಖದಲ್ಲಿ ಒಂಥರ ಗ್ಲೋ ಇರುತ್ತೆ, ಸ್ಕಿನ್ ಚೆನ್ನಾಗಿರುತ್ತೆ. ನನಗಂತೂ ನಾನು ಅವತ್ತಿಂದ ಇವತ್ತವರೆಗೂ ಫ್ರೆಂಡ್ಸ್ ಬೇಕಾದ್ರೆ ನಾನು ಒಂದು ಇದನ್ನ ತೋರಿಸ್ತೀನಿ, ಡ್ರೆಸ್ಸಿಂಗ್ ಇದರಲ್ಲಿ ಒಂದೇ ಒಂದೇ ಥರ ಪೌಡ್ರ್ ಅಂತ ನಮ್ಮ ಮನೇಲಿಲ್ಲ. ನಾನು ಯೂಸ್ ಮಾಡೋದೇ ವಿಭೂತಿ ಫ್ರೆಂಡ್ಸ್. ಯಾವಾಗಲೂ ಅಷ್ಟೇ, ನಾನು 35 ವರ್ಷ ಆಯಿತು. 35 ವರ್ಷದಿಂದ ನಾನು ವಿಭೂತಿ ಒಂದೇ ಫ್ಯಾರಲ್ಲಲ್ಲಿ ಹಾಕ್ತೀನಿ ಒಂಚೂರು. ಅದು ಹಾಕಿದ್ಮೇಲೆ ನಾನು ಪೌಡ್ರ್ ಥರ ವಿಭೂತಿನೇ ನಾನು ಅಪ್ಲೈ ಮಾಡ್ಕೊಳ್ಳೋದು. ಹಾಗಾಗಿ ನನ್ನ ಒಂದು ಸೀಕ್ರೆಟ್ ಇದನ್ನೇ. ಯಾಕಂದ್ರೆ ನನಗೆ ಇಲ್ಲಿವರೆಗೂ ಒಂದು ಪಿಂಪಲ್ಸ್ ಆಗಲಿ ಏನೂ ಬಂದಿಲ್ಲ. ನನ್ನ ಸ್ಕಿನ್ ಅಷ್ಟು ಚೆಂದ ಸಾಫ್ಟಾಗಿ ಯಾವಾಗಲೂ ಇರುತ್ತೆ ಫ್ರೆಂಡ್ಸ್. ಮತ್ತು ವಿಭೂತಿ ನೋಡಿಕೊಂಡು ತರೋದ್ರಲ್ಲೂ ಐತೆ. ಇದರಲ್ಲಿ ಒಂದೆರಡು ಕ್ವಾಲಿಟಿ ಥರ ಬರುತ್ತೆ. ಯಾಕಂದರೆ ಒಬ್ಬೊಬ್ಬರು ಸುಣ್ಣದಲ್ಲೂ ಮಾಡಿಬಿಡ್ತಾರೆ, ಈ ವ್ಯಾಪಾರಸ್ಥರು ತಳ್ಕೊ ಪಳ್ಕೊ ಮಾಡೇ ಮಾಡ್ತಾರೆ. ವಿಭೂತಿ ತರಬೇಕಾದ್ರಷ್ಟೇ ನೋಡಿ ವಿಭೂತಿನೇ ತಗೊಂಡು. ಯಾಕಂದರೆ ವಿಭೂತಿ ಅದು ನಾವು ದೂರ ಇಟ್ಟ ತಕ್ಷಣ ಅದ್ರ ಸ್ಮೆಲ್ ಅಂದರೆ ಅಪ್ಪ ಶಿವನೇ ನಮ್ಮ ಜೊತೆ ಬಂದು ನಿಂತ್ಕೊಂಡಿದ್ದಾನೇನೋ ಅನ್ನಿಸ್ತದೆ ಆ ಥರ. ಆ ವಿಭೂತಿ ನಾವು ಯಾವಾಗಲೂ ವಿಭೂತಿ ಇಡ್ತೀವಿ ನೋಡಿ, ಪ್ರತಿಯೊಬ್ಬರು ಕೆಲವ್ರಿಗೆ ಆ ಪದ್ಧತಿ ಇದೆ, ವಿಭೂತಿ ಇಡ್ತಾರೆ. ನಮ್ಮ ಒಂದು ಕೆಟ್ಟ ದೃಷ್ಟಿ ಹೋಗಲಿ ಅಂತಲೇ ವಿಭೂತಿ ಇಡ್ತೀವಿ. ಹಾಗೆ ನಾವು ತುಂಬ ಜನ ಶಿವನ ಭಕ್ತರಂತೂ ವಿಭೂತಿ ಇಟ್ಟೇ ಇಡ್ತೀವಿ. ನಮ್ಮ ವೀರಶೈವರಿಗೆ ಒಂದು ಶಕ್ತಿ ಅಂತಲೇ ಹೇಳ್ಬೋದು ಈ ವಿಭೂತಿ ಫ್ರೆಂಡ್ಸ್. ಹಾಗೆ ನಮ್ಮ ಸ್ಕಿನ್ಗೂ ತುಂಬಾ ಚೆನ್ನಾಗಿರುತ್ತೆ. ಡೈಲಿ ನೈಟ್ ಹೊತ್ತು ಇದನ್ನು ಅಪ್ಲೈ ಮಾಡ್ಕೊಳ್ಳಿ. ಆಮೇಲೆ ಬೆಳಿಗ್ಗೆ ನಿಮಗೆ ಟೈಮ್ ಸಿಕ್ಕಿದಾಗ ಮನೇಲಿದ್ದಾಗಲೂ ಬೆಳಿಗ್ಗೆ ಎದ್ದ ತಕ್ಷಣ ವಿಭೂತಿ ಹಾಕೋದ್ರಿಂದನೂ ಯಾವುದೇ ಥರ ಪಿಂಪಲ್ಸ್ ಬರಲ್ಲ. ಏನು ನಿಮ್ಗೆ ಯಾವುದೇ ಒಂದು ಸೈಡ್ ಎಫೆಕ್ಟ್ ಅನ್ನೋದೇ ಇಲ್ಲ ಫ್ರೆಂಡ್ಸು. ಒಂದು ಕ್ರೀಮ್ ಹಾಕಿ ನನ್ನ ಸ್ಕಿನ್ ಹಾಳಾಯಿತು, ಮತ್ತು ಇನ್ನೊಂದೇನೋ ಹಾಕಿ ಸ್ಕ್ರೀನ್, ಯಾಕಂದರೆ ಕೆಲವ್ರಿಗೆ ಅರ್ಶಿನ ಆಗುತ್ತೆ, ಕೆಲವ್ರಿಗೆ ಅರ್ಶಿನ ಆಗಲ್ಲ, ಕೆಲವ್ರಿಗೆ ನಿಂಬೆಹಣ್ಣು ಆಗುತ್ತೆ, ಕೆಲವ್ರಿಗೆ ನಿಂಬೆಹಣ್ಣು ಆಗಲ್ಲ, ಕೆಲವ್ರಿಗೆ ಕಾಫಿ ಪುಡಿ ಸಕ್ಕರೆ ಹಾಕಿ ಪೇಸ್ಟ್ ಮಾಡಾಕ್ತಾರೆ ಆಗುತ್ತೆ. ಅದೆಲ್ಲ ಫ್ರೆಂಡ್ಸ್ ನಿಜವೂ ಹೇಳ್ತೀನಿ, ಅದೆಲ್ಲ ಹಾಕ್ತೀರಾ, ಒಂದು ವಾರ ಟ್ರೈ ಮಾಡ್ತೀರಾ, ಮತ್ತೆ ನಿಮ್ಮ ಸ್ಕಿನ್ನಲ್ಲಿ ಪಿಂಪಲ್ಸ್ ಬಂದೇ ಬರುತ್ತೆ. ಅಂದರೆ ಒಬ್ಬೊಬ್ಬರ ಸ್ಕಿನ್ಗೆ ಒಂದೊಂದು ಥರ ಅಟ್ಯಾಚ್ ಆಗಿರುತ್ತೆ ಅದು. ಯಾಕಂದರೆ ಕೆಲವ್ರದ್ದು ಅಲರ್ಜಿ ಸ್ಕಿನ್ ಇರುತ್ತೆ, ಸ್ಮೂತ್ ಇರುತ್ತೆ, ಒಬ್ಬೊಬ್ರದ್ದು ಸ್ಕಿನ್ನು ಫುಲ್ಲು ಇದಿರುತ್ತೆ, ಡ್ರೈ ಸ್ಕಿನ್ ಇರುತ್ತೆ, ಆಯಿಲ್ ಸ್ಕಿನ್ ಇರುತ್ತೆ. ಅಂದರೆ ಈ ವಿಭೂತಿ ಎಲ್ಲ ಸ್ಕಿನ್ಗೂ ಅಪ್ಲೈ ಆಗುತ್ತೆ ಪ್ರತಿಯೊಂದು. ಇವತ್ತಿಗೂ ನಮ್ಮ ಮನೇಲಿ ನನ್ನ ಮಗಳಾದರೂ ಅಷ್ಟೇ, ನನ್ನ ಮಗಳಿಗೆ ಪಿಂಪಲ್ಸ್ ಜಾಸ್ತಿ ಬರುತ್ತೆ ಫ್ರೆಂಡ್ಸ್. ಆಲ್ಮೋಸ್ಟ್ ಅವಳಿಗೆ ಇದಾಗೋ ಟೈಮಲ್ಲಿ ಪಿಂಪಲ್ಸ್ಗಳು ತಿಂಗ್ಳಿಗೆ ಒಂದ್ಸರಿನಾರು ಅವಳಿಗೆ ಪಿಂಪಲ್ಸ್ ಬಂದ್ಬಿಡುತ್ತೆ. ಆದರೆ ಖಂಡಿತ ನನಗೆ ಇಲ್ಲಿವರೆಗೂ ಪಿಂಪಲ್ಸ್ ಆಗಿ ಎಂಥದ್ದು ಇಲ್ಲಿವರೆಗೂ ಬಂದಿಲ್ಲ. ಹಾಗಾಗಿ ಹೇಳ್ತೀನಿ, ವಿಭೂತಿ ತುಂಬಾ ಅಂದರೆ ಒಳ್ಳೆಯದು, ತುಂಬಾ ನಮಗೆ. ಮತ್ತು ವಿಭೂತಿನ ಫ್ರೆಂಡ್ಸು ಇದನ್ನು ನಿಮ್ಗೇನಾದ್ರು ಹೊಟ್ಟೆ ನೋವು ಏನಾರು ಬಂದಾಗ ಇದನ್ನು ಒಂದು ಸ್ವಲ್ಪ ಪುಡಿ ಮಾಡಿ ನೀರಿಗೆ ಹಾಕೊಂಡು ಕುಡಿಯೋದ್ರಿಂದನೂ ಹೊಟ್ಟೆ ಒಳಗೆ ಏನಾರು ಒಂಥರ ಸಂಕಟ ಏನಾರು ಆಗ್ತಾಯಿದ್ರೆ ತುಂಬಾ ಒಳ್ಳೆಯದು. ಮತ್ತು ಹಾಗೆ ದೃಷ್ಟಿ ಅನ್ನೋದು ಬೀಳಲ್ಲ, ದೃಷ್ಟಿ ಅನ್ನೋದು ಬರಲ್ಲ. ಯಾಕಂದರೆ ಇದು ನಮ್ಮ ಅಷ್ಟೊಂದು ಶ್ರೇಯಸ್ಸಿದೆ ಈ ವಿಭೂತಿಲಿ, ಅಷ್ಟೇ ಒಂದು ಭಕ್ತಿ ಇದೆ, ಶ್ರದ್ಧೆ ಇದೆ. ವಿಭೂತಿ ಅನ್ನೋದೇ ಒಂಥರ ನಮಗೆ ಚಿನ್ನ ಇದ್ದಂಗೆ, ಚಿನ್ನಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ. ಇದಂದರೆ ಈ ನಮ್ಮ ವಿಭೂತಿಗೆ ಖಂಡಿತ ಚಿನ್ನಕ್ಕೆ ಬೆಲೆ ಕಟ್ತಾರೆ. ನಮ್ಮ ಈ ಶಿವಂದು ಪ್ರಸಾದ ಇದೆಯಲ್ಲ ವಿಭೂತಿ, ಇದಕ್ಕೆ ಖಂಡಿತ ಬೆಲೆ ಅಂತೂ ಕಟ್ಟೋಕ್ಕಾಗಲ್ಲ. ಮತ್ತು ಅದರಿಂದ ಎಲ್ಲೆಲ್ಲಲ್ಲಿ ಇಡೋದಲ್ಲ, ಎಲ್ಲೆಲ್ಲಲ್ಲಿ ಇದು ಮಾಡೋದಲ್ಲ, ತುಂಬಾ ಶ್ರೇಯಕರವಾದದ್ದು ವಿಭೂತಿ. ಇದನ್ನು ನಿಮ್ಮ ಮುಖಕ್ಕೆ ಅಪ್ಲೈ ಮಾಡೋದ್ರಿಂದ ಯಾವುದೇ ಥರ ಸೈಡ್ ಎಫೆಕ್ಟ್ ಇಲ್ಲ, ಯಾವುದೇ ಥರ ಡ್ಯಾಮೇಜ್ ಅಂತೂ ಸ್ಕಿನ್ ಆಗಲ್ಲ. ಯಾಕಂದರೆ ಆ ಥರ ಸ್ಕಿನ್ ಡ್ಯಾಮೇಜ್ ಆದರೆ ನಂಗೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹಾಕಿ ನೀವೇನು ಮಾಹಿತಿ ಕೊಟ್ರಿ ಸುಳ್ಳು ಅಂತ ಅಂದ್ಬಿಡಿ. ಇದನ್ನು ಟ್ರೈ ಮಾಡಿ ವಿಭೂತಿನ. ಇದನ್ನೇನೆಂದರೆ ನೈಟು ಇವಾಗ ನೀವು ಕ್ರೀಮ್ ಹಾಕ್ಕೊಳ್ತೀರಲ್ವ, ನಿಮ್ಗೆ ಯಾವ ಕ್ರೀಮ್ ಬೇಕು ಆ ಕ್ರೀಮ್ ಹಾಕ್ಕೊಳ್ಳಿ. ಕ್ರೀಮ್ ಹಾಕ್ಕೊಂಡ್ಮೇಲೆ ಇದನ್ನು ಸ್ವಲ್ಪ ಪೌಡ್ರ್ ಥರ ಸ್ವಲ್ಪ ಸ್ಕಿನ್ ಮಾಡ್ಕೊಂಡು ಈಚೆ ಹೋಗೋದ್ರಿಂದನೂ ನೀವು ನಿಮಗೆ ಯಾವುದೇ ಥರ, ಕೆಲವರು ತುಂಬ ಮೇಕಪ್ ಮಾಡ್ಕೊಂಡು ಹೋಗ್ತಾರೆ, ಬೇಗ ದೃಷ್ಟಿಯಾಗಿ ಬಂದು ಮಲ್ಕೋತಾರೆ, ಸುಸ್ತು ಟೈರ್ಡು ಏನೇನಾಗಿರುತ್ತೆ. ನಮ್ಮ ವಿಭೂತಿ ಹಾಕಿದ್ರೆ ಯಾವುದೋ ಒಂದು ಕೆಟ್ಟ ದೃಷ್ಟಿಗಳು ಈಚೆಗೆ ಬರಲ್ಲ. ಮತ್ತು ಹಾಗೆ ನೈಟ್ ಹೊತ್ತು ಇದನ್ನು ಹಾಕಿ ಮಲಗೋ ನೈಟ್ ಹೊತ್ತು ಅಂದರೆ, ಯಾಕಂದರೆ ಎಂಜಲ್ ಕೈಯೆಲ್ಲ ಇರುತ್ತಲ್ಲ ಫ್ರೆಂಡ್ಸ್, ಹಾಗಾಗಿ ಊಟ ಮಾಡಾದಮೇಲೆ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಮಲ್ಗೋ ಟೈಮಲ್ಲಿ ಇದನ್ನು ಹಚ್ಕೊಂಡು ಮಲ್ಕೊಳ್ಳಿ, ತುಂಬಾ ಒಳ್ಳೆಯದು. ನಿಮ್ಮ ಸ್ಕಿನ್ಗೆ ಯಾವುದೇ ಥರ ಸೈಡ್ ಎಫೆಕ್ಟ್ ಆಗಲ್ಲ, ನಾನು ಗ್ಯಾರಂಟಿ ಕೊಡ್ತೀನಿ. ಯಾಕಂದರೆ ಇದನ್ನು ನಾನೇ ಟ್ರೈ ಮಾಡ್ತಾ ಇರೋದು. ಕೆಲವು ಹಳ್ಳಿ ಹೆಣ್ಮಕ್ಳು ಟ್ರೈ ಮಾಡ್ತಾರೆ, ಮಾಡಿದ್ದಾರೆ, ಅವ್ರಿಗೆ ಯಾವ ಥರ ರಿಸಲ್ಟ್ ಸಿಕ್ಕಿದೆ ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ನಮ್ಮ ವೀರಶೈವ ಹೆಣ್ಮಕ್ಳು ಪ್ರತಿಯೊಬ್ಬರು ಇದನ್ನು ಅಪ್ಲೈ ಮಾಡ್ಕೊಂಡೇ ಮಾಡ್ಕೊಟ್ಟಿರ್ತಾರೆ ಸ್ಕಿನ್ಗೆ. ನಾನು ಇದನ್ನೇ ಫ್ರೆಂಡ್ಸ್, ನನ್ನ ಒಂದು ಬ್ಯೂಟಿ ಸೀಕ್ರೆಟ್ ಇದೇನೆ, ಓಕೆನಾ? ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಬಾಯ್.